ಏಕವಾ?
ಹಾಯ್ ಮಾಡಿ. ನಂದೆಲ್ಲ ಸಿಂಧ ಹಾಕಿದ್ದು. ಕಣ್ಣು ತಗ ಈ ಕಡೆ ತಿರ್ಗಿ.
ವಾ ಹೋಗಂಕಲ್ಲ.
ಅಲ್ಲಿ ಮಲಗಿದ್ದ ಮಾದೇವ ಕಣ್ಬುಟ್ಟ. ಸಂಪಿಗೆ ಮಲ್ಲಿಗೆ ಸಾವಂತಿ ಹಾಸಲ್ಲಿ ಸುರಗಿಯ ಹೂವಂತ ತೋಳಿರಿಸಿ ಕೇದಾಗೆ ಮಲ್ಲೆಯ ಜಾತಿಯ ಗೌಲಲ್ಲಿ.
ಹಾಗೆ ನೀವು ನೋಡ್ತಾ ಇರ್ಬೋದು ನೋಡಿ, ಹುಡುಗರೆಲ್ಲ ಓಡಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ನೈಟು ಎಂಟು ಗಂಟೆಗೆ ಅನ್ನದಾನ ಇರೋದ್ರಿಂದ ಇವಾಗ ಎಲ್ಲರೂ ಕೂಡ ಅಡುಗೆನ ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಅಡುಗೆ ಮಾಡೋದಕ್ಕೆ. ಭಟ್ರು ಕೂಡ ಬಂದಿದ್ದಾರೆ, ನೀವು ನೋಡಿರ್ಬೋದು ಭಟ್ರನ್ನ. ನಾನು ಒಂದು ಹುಡುಗಿ ಕೈಲಿ ವಿಡಿಯೋ ಮಾಡಕ್ ಕೊಟ್ಟಿದ್ದೆ. ಸೊ ಹುಡುಗಿ ಎಲ್ಲನೂ ಕೂಡ ಕ್ಲಿಪ್ಪಿಂಗ್ ತಗೊಂಡು ಬಂತು. ಯಾಕಂದರೆ ನಾನು ಆ ಪ್ಲೇಸಿಗೆ ಹೋಗೋ ಥರ ಇರಲಿಲ್ಲ. ಸೊ ಅದಕ್ಕೋಸ್ಕರ ಅವ್ರ ಕೈಲೇ ವಿಡಿಯೋ ಮಾಡಿಸಿದ್ದೆ. ಹಾಗೆ ನಾಳೆ ಗಣೇಶ ಬಿಡ್ತಾ ಇದೀವಿ ಅಂತ ಎಲ್ಲೋ ಒಂದು ಕಡೆ ಬೇಜಾರಿದ್ರು ಕೂಡ ಇವತ್ತು ಎಲ್ಲರೂ ಓಡಾಡ್ಕೊಂಡು ಅನ್ನದಾನ ಮಾಡ್ತಾ ಇದೀವಿ ಅನ್ನೋದೇ ಹುಡುಗರಿಗೆ ಫುಲ್ ಖುಷಿ ಇದೆ. ಹಾಗಾಗಿ ಓಡಾಡ್ಕೊಂಡು ನೀರೆಲ್ಲ ಹಿಡ್ಕೊಂಡು ಎಲ್ಲ ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ ಮಕ್ಕಳು ಎಲ್ಲ ಸೇರಿಕೊಂಡು. ಹಾಗೆ ನೈಟಿಗೆ ತುಂಬ ಜನ ಬರ್ತಾರೆ ಅಂತ ಹೇಳ್ಬಿಟ್ಟು ಅನ್ನದಾನಕ್ಕೆ ಅಂತ ಎಲ್ಲನೂ ಮುಂಚೆನೇ ಎಲ್ಲ ಅನ್ನದಾನಕ್ಕೆ ಜಾಸ್ತಿನೇ ಮಾಡಿಸ್ತಾ ಇದ್ದಾರೆ. ಏಕೆಂದರೆ ಹೆಚ್ಚಾಗಿ ಉಳ್ಕೊಂಡ್ರು ಕೂಡ ಕಡಿಮೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ಮೊಸರನ್ನ ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಎಲ್ಲನೂ ಕೂಡ ಜಾಸ್ತಿನೇ ಮಾಡಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ಭಟ್ರು ಅಡುಗೆ ಕೆಲಸ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಹುಡುಗರು ಕೂಡ ಅವ್ರವ್ರ ಕೈಲಾದಷ್ಟು ಹೆಲ್ಪ್ ಮಾಡ್ತಾ ಇದ್ದಾರೆ ಅವರಿಗೆ.
ಅಣ್ಣ ಕಡೆಗೆಲ್ಲವಾ ಅದ್ನೇ ಮಾಡಿ ಗಣಪತಿ ಅಂತ ತೋರ್ಸು, ಗಣಪತಿ ತೋರ್ಸು. ಅದೇನಿಲ್ಲ ಅಂತ ಅಡಿಕೆದು. ಐ ಕಪಿ ಮಾಡ ಮಾಡ ಒಳ್ಳಿಂದ. ಅಣ್ಣ ಅಣ್ಣ ಕರಿತಾ ನಿಮ್ಮಮ್ಮ. ಅಣ್ಣ ಇಲ್ಲಿ ಕರಿತಾ.
ಹಾಯ್ ಹೇಳ್ರಿ ಅಧ್ಯಕ್ಷ. ಸಿಂಧು ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಸಿಂಧು ಸಿಂಧು ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
Thank you.
ಮಾಡಬೇಡಿ, ಹಿಂಗ್ ಮಾಡಿ ಹಂಗೆ ಇದ್ಬಿಟ್ಟಿಯ ಚಿಂಟು. ಏನ್ ಈ ಕಡೆಗ್ ನೋಡಂಗೆ ಅಲ್ವಾ ಎಲ್ವೇ?
ಏನ್ಲ
ಬಿಡ್ರಪ್ಪನ, ನಿಮ್ಮವೆಲ್ಲ ಏನಂತ ನಮ್ಗೆ ಗೊತ್ತಾಯ್ತು ಬಿಡವ.
ಯಾರು ಯಾರು?
ಸೀಗೆಯ ಸತ್ತಿಗೆ ರಾಗೆಯ ಮುದ್ದೆಗೆ ಒಲಿದನಪ್ಪ ಮಾದಪ್ಪ ಹೋಗೇ.
ಹಾಗೆ ಕೆಳಗಡೆ ಗಣೇಶನ ಹತ್ರ ವಿಡಿಯೋ ನನಗೆ ಯಾವ್ದ್ಯಾವ್ದು ಬೇಕೋ ವ್ಲಾಗಿಗೆ ಅಪ್ಲೋಡ್ ಮಾಡೋಕ್ಕೆ ಅದನ್ನೆಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ಗಳನ್ನ ಹುಡುಗರ ಹತ್ರ ತೆಗೆಸ್ಕೊಂಡು ಮನೆ ಹತ್ರ ಬಂದೆ. ಹಾಗೆ ಇಲ್ಲಿ ನೋಡಿ ಅಜ್ಜಿ ನೆಟ್ಟಿರೋಂಥ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಹೋದ್ಸಲ ಹೋಮ್ ಟೂರ್ ಮಾಡಿದಾಗಲೇ ತೋರಿಸಿದ್ದೆ, ಎಷ್ಟು ಚಿಕ್ಕ ಚಿಕ್ಕ ಸೊಸಿಗಳಿತ್ತು. ಇವಾಗ ನೋಡಿ ನನಗಿಂತ ಉದ್ದ ಬೆಳೆದಿದೆ ಗಿಡಗಳು. ಹಾಗೆ ಇಲ್ಲಿ ನಮ್ಮನೆಯಿಂದ ಡೌನ್ವರೆಗೂ ಯಾವ ಥರ ಕಾಣಿಸುತ್ತೆ ನೋಡಿ. ಇದು ನಮ್ಮ ಏರಿಯಾ ನೋಡ್ತಾ ಇರ್ಬೋದು ನೀವು. ಈ ಸಲ ಗಣೇಶನ ಮಧ್ಯೆ ರೋಡಲ್ಲೇ ಕೂರಿಸಿದ್ದಾರೆ. ಹಾಗೆ ಈ ಒಂಥರ ಎಷ್ಟು ಲುಕ್ಕ ಕಾಣಿಸ್ತಾ ಇದೆ ನೋಡ್ತಾ ಇರ್ಬೋದು ನೀವು. ಹಾಗೆ ಇಲ್ಲಿ ನೋಡಿ ನಮ್ಮ ಹೊಸ ಮನೆ ಇದೇನೆ. ಹಾಗೆ ಹೇಗೆ ವರ್ಕ್ ಮಾಡಿದ್ದಾರೆ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡಿಸೈನು ಕೂಡ ತುಂಬ ಚೆನ್ನಾಗಿ ಬಿಟ್ಟಿದ್ದಾರೆ. ಒಳಗಡೆ ಇನ್ನೂ ಸ್ವಲ್ಪ ಕೆಲಸ ಬ್ಯಾಲೆನ್ಸ್ ಇದೆ, ಅದು ಮುಗಿದ್ರೆ ಅಜ್ಜಿ ಕನಸಿನ ಮನೆ ರೆಡಿನೇ ಆಗಿಬಿಡುತ್ತೆ. ಇನ್ನು ಇನ್ನೂ ಸ್ವಲ್ಪ ದಿನ ಅಂದರೆ ಇನ್ನು ತ್ರೀ ಫೋರ್ ಮಂತ್ಸ್ ಇದೆ ಗುರುಪ್ರವೇಶಕ್ಕೆ ಟೈಮು. ಅಂದರೆ ಎಷ್ಟು ಬೇಗ ಫಿನಿಶ್ ಮಾಡಿಕೊಡ್ತಾರೆ ಅಷ್ಟು ಬೇಗ ಅಜ್ಜಿ ಗುರುಪ್ರವೇಶನ ಮಾಡ್ತಾರೆ. ಹಾಗೆ ಇನ್ನು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿರೋದ್ರಿಂದ ಇದೇ ಥರ ಡಿಲೇ ಆಗ್ತಾ ಇದೆ. ನೋಡೋಣ ಮನೆ ಯಾವಾಗ ಫುಲ್ ಕಂಪ್ಲೀಟ್ ಆಗುತ್ತೆ ಅಂತ ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ದೀವಿ.
ಅಣ್ಣ, ಬ್ಲೂಟೂತ್ ಕನೆಕ್ಟ್ ಮಾಡೋಣ, ಚೆನ್ನಾಗಿ ಕಾಣಿಸ್ತದೆ.
ಹ್ಞೂ, ಮೊಬೈಲಿಂದ ಬ್ಲೂಟೂತ್ ಕನೆಕ್ಟ್ ಮಾಡ್ಬಿಟ್ಟು ವಿಡಿಯೋ ಆನ್ ಮಾಡು.
ಶ್ರೀ ವಿಶ್ವರ ವತಿಯಿಂದ ಇಂದು ಸಂಜೆ ಎಂಟು ಗಂಟೆಗೆ ಅನ್ನದಾನ ಸಂತರ್ಪಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅನ್ನದಾನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಶ್ರೀ ವಿನಾಯಕ ಗೆಳೆಯರ ಬಳಗ ಮತ್ತು ಅಂಬಿಕಾ ಎಲೆಕ್ಟ್ರಾನಿಕ್ಸ್ ಹಾರ್ಡ್ವೇರ್ ಮಾಲೀಕರಾದ ಹರೀಶ್ ಅವರ ವತಿಯಿಂದ ಇಂದು ಸಂಜೆ ಎಂಟು ಗಂಟೆಗೆ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅನ್ನದಾನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಶ್ರೀ ತಾವು ಊಟ ಮಾಡಿದಂತ ತಟ್ಟೆಗಳನ್ನು.
Happy birthday to you, happy birthday to you, happy birthday to you, happy birthday to you.